ದೇಶಕ್ಕನ ಪ್ರಧಾನಿಯಾಗಿರ್ತೀವಿ, ಎದ್ದು ನೋಡಿದ್ರ ಅದ ಹಾಸಿಗೆ ಇರ್ತಾವ. ಕಂತೆ ಕಂತೆ ಹಣದ ಮ್ಯಾಲ ಮಕ್ಕೊಂಡಿರ್ತೀವಿ, ಎದ್ದು ನೋಡಿದ್ರ ಅದ ಬೆಡ್ ಇರ್ತದ. ಒಂದಿಷ್ಟು ಜನ ಕನಸಿನೊಳಗ ಉಂಡಿ ತಿನ್ನಾಕತ್ತಿರ್ತಾರ. ಬಹಳ ಜನ ಹಿಂಗ ಸಂಚನ ಆಟ ಆಡಿ ಮನೆಗೆ ಬಂದಿದ್ರು, ದಣದ ಬಂದಿದ್ರು ಅಂದ್ರ ನೋಡ್ರಿ, ಬಹಳ ದಣದಿರ್ತಾನ. ಇಡೀ ದಿನದ ತುಂಬ ಎಲ್ಲ ಕ್ರಿಕೆಟ್ ಆಡಿ ರಾತ್ರಿ ಬಂದು ದಣದ ಬೇಗ ಮಲಗಿರುವಂತ ಸಂದರ್ಭದೊಳಗ ಒಂದಿಷ್ಟು ಜನ ಹುಡುಗರು ಬಡಬಡಿಸಕತ್ತಿರ್ತಾವ ನೋಡ್ರಿ, ಹೊಡಿ ಹೊಡಿ ಸಿಕ್ಸ್, ಹೊಡಿ ಹೊಡಿ ಫೋರ್ ಅನ್ನಕತ್ತಿರ್ತಾವಲ್ರಿ. ಬಹಳ ಜನದ ಕನಸೊಳಗ ಏನೇನೋ ಬರ್ತಾವ. ಒಬ್ಬ ಸೈಂಟಿಸ್ಟ್ ಹೇಳ್ತಾನ, ಒಬ್ಬ ಮನುಷ್ಯ ಒಂದು ದಿನದೊಳಗ ಮುನ್ನೂರು ಕನಸುಗಳನ್ನ ಕಾಣ್ತಾನ ಅಂತ ಹೇಳ್ತಾನ. ಆದ್ರೆ ಈಗಿನ ಕನಸುಗಳ ಒಂದಿಷ್ಟು ಜನ ಕನಸು ಕಾಣ್ತಾರ, ಒಂದಿಷ್ಟು ಜನ ಹೊಡಿ ಹೊಡಿ ಸಿಕ್ಸ್ ಅಂತಾರ, ಒಂದಿಷ್ಟು ಜನ ಮಕ್ಕೊಂಡಾಗ ಗೊರಕೆ ಹೊಡಿತಾರ. ಅವೇನು ಗೊರಕಿ, ಒಬ್ರೊಬ್ರು ಜೋರ್ ಗೊರಕೆ ಹೊಡಿತಾರ, ಒಬ್ರೊಬ್ರು ಮೀಡಿಯಮ್ದಾಗ ಹೊಡಿತಾರ, ಒಬ್ರೊಬ್ರು ಹೊಡ್ಯಂಗಿಲ್ಲ. ಇನ್ನೊಂದು ಏನಾಗೈತಂದ್ರೆ ಇತ್ತೀಚಿನ ದಿನಮಾನದೊಳಗ ನನ್ನ ಗಂಡ ಗೊರಕಿ ಹೊಡ್ಯಾಕತ್ತಾನಂತ ಡೈವರ್ಸ್ ಹಿಡ್ ಪತ್ರ ಹಿಡ್ಕೊಂಡು ಕೋರ್ಟಿಗೆ ಹೋಗೋರು ಭಾಳ ಜನ ಅದಾರ. ಈಗ ಒಂದು ಹೆಣ್ಣು ಹೊಸದಾಗಿ ಮದುವೆ ಆಗಿತ್ತು. ಮದುವೆ ಆಗಿ ಇನ್ನೂ ಒಂದು ವರ್ಷ ದಾಟಿದ್ದಿಲ್ಲ, ಆಗ್ಲೇ ಡೈವರ್ಸ್ ಪತ್ರಕ್ಕೆ ಅರ್ಜಿ ಹಾಕೇ ಬಿಟ್ಟಿದ್ಲು. ಚಲೋ ವಕೀಲನ ಹಿಡಿದಿದ್ಲು. ಆ ವಕೀಲಗ ಚಲೋ ದುಡ್ಡು ಕೊಟ್ಟು ಹೆಂಗಾರ ಮಾಡ್ರಿ ನನಗೆ ಒಟ್ಟು ಡೈವರ್ಸ್ ಕೊಡಿಸ್ರಿ ಅಂತ ಕುಂತಿದ್ಲಕ್ಕಿ. ವಕೀಲ ತನ್ನ ಕೆಲಸವನ್ನ ನಿಷ್ಠೆಯಿಂದ ಮಾಡವ. ಆಯ್ತು ಅಮ್ಮ ಅಂತ ತಿಳ್ಕೊಂಡು ಆ ಪತ್ರವನ್ನು ಹಿಡ್ಕೊಂಡು ಕೊನೆಗೆ ಕೋರ್ಟಿಗೆ ಹೋದ್ರು. ಕೋರ್ಟ್ ಒಳಗೆ ಸ್ಟೇಟ್ಮೆಂಟ್ಗಳು ನಡೆದಿದ್ದು. ಒಂದ್ ಕಡೆ ಕಟಕಟ್ಟೆ ಮ್ಯಾಲೆ ಸ್ಟೇಟ್ಮೆಂಟ್ ತಗೋಬೇಕಂತ ತಂದು ನಿಲ್ಸಿದ್ರಿಕಿನ. ಅವಾಗ ವಕೀಲ ಕೇಳಿದ, ಯಾಕೆ ಡೈವರ್ಸ್ ಯಾಕೆ ಕೊಡಾಕತ್ತಿ ಅಂತ ಕೇಳಿದ. ಅವಾಗ ಈಕೆ ಏನ್ ಅನ್ಬೇಕ್ರಿ, ನನ್ನ ಗಂಡ ಜೋರ್ ಗೊರಕೆ ಹೊಡಿತಾನ ಅದಕ್ಕೆ ಡೈವರ್ಸ್ ಕೊಡಾಕತ್ತೀನಿ ಅನ್ಲಕ್ಕಿ. ಎಲ್ಲಿಗೆ ಬಂದತ್ರಿ ಕಾಲ? ಒಬ್ಬ ಮದುವೆ ಆಗಿರುವಂತ ಹುಡುಗ, ಸಂಸಾರಕ್ಕೆ ಕಾಲಿಟ್ಟಿರುವಂತ ಹುಡುಗ, ಆತ ಇಷ್ಟ ಇಲ್ಲ ಅಂತ ಆತನನ್ನು ಒಳಗೆ ದೂಕಿ ಡೈವರ್ಸ್ ಕೊಡುವಂತವ್ರು ಬಹಳ ಜನ ಅದಾರ.
ಭಾಳ ನಗಾಕತ್ತಾರೆ ನಮ್ಮ ತಬಲಾ ವಾದಕರು. ಮದುವೆ ಆಗೈತನ್ರಿ? ಆಗಿಲ್ಲ. ನಿಮಗೂ ತಿಳಿತದ, ಮದುವೆ ಆಗ್ರಿ. ನಿಮ್ದಾಗೈತನ್ರಿ? ಆಗಿಲ್ಲ. ಉದ್ಧಾರ ಅದೇ ರೀ. ಹೆಂಗಾಗೈತ್ ನೋಡ್ರಿ. ಭಾಳ ಜನ, ಇನ್ನೂ ಸ್ವಲ್ಪ ಜನ ಅದಾರ, ನನ್ನ ಗಂಡ ಭಾಳ ಕರ್ಗದನ್ರಿ, ಅದಕ್ಕೆ ಡೈವರ್ಸ್ ಕೊಟ್ಟಿನಿ. ನನ್ನ ಗಂಡ ಭಾಳ ಕಪ್ಪಗದನ್ರಿ, ನನ್ನ ಗಂಡ ಭಾಳ ಕುಳ್ಳಗದನ, ನನ್ನ ಗಂಡ ಭಾಳ ತೆಳ್ಳಗದನ, ನನ್ನ ಗಂಡ ಭಾಳ ದಪ್ಪಗದನ. ಇಂಥವೆಲ್ಲ ಡೈವರ್ಸ್ ಪೇಪರ್ಗೆ ಅರ್ಜಿಗೆ ಹೊಂಟವ್ರಿ ಕೋರ್ಟಿಗೆ. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು. ನಮ್ಮ ಬದುಕು ಹೆಂಗಿರ್ಬೇಕಂತ ಬೇಂದ್ರೆ ಅವ್ರು ಹೇಳ್ತಾರ. ಬಡವನೇ ಇರ್ಲಿ, ಶ್ರೀಮಂತನೇ ಇರ್ಲಿ, ಕುಳ್ಳಗನೇ ಇರ್ಲಿ, ದಪ್ಪಗನೇ ಇರ್ಲಿ, ಕಪ್ಪಗನೇ ಇರ್ಲಿ, ನಮ್ಮ ಬದುಕು ಆ ಶಿವ ಮೆಚ್ಚುವಂಗ ಸಂಸಾರ ಇರಬೇಕೇ ವಿನಃ ನಮ್ಮವರ ಮೆಚ್ಚುವಂಗ ಅಲ್ಲ ಅಂತ ಹೇಳ್ತಾ ನಾವು. ನಮ್ಮ ಜೀವನ ಹಂಗಿರ್ಬೇಕು. ಹೆಂಗಾಗಿತ್ತು ಅಂದ್ರೆ, ಯಾವಾಗ ಮದುವೆಯಾಗಿ ಒಂದು ಮೂರ್ನಾಲ್ಕು ವರ್ಷ ಆಗಿತ್ತು, ಒಬ್ಬರ ಮುಖ ಒಬ್ರು ನೋಡಿದ್ದೇ ಇಲ್ಲ ಅವ್ರು. ಯಾರ್ದು ಹೇಳಾಕತ್ತೇನ್ರಿ ಕತಿ? ನಿಮ್ದು ಹೇಳಾಕತ್ತೇನೆ, ಲಕ್ಷ್ಯ ಕೊಡ್ರಿ. ಮದುವೆಯಾಗಿ ಮೂರ್ನಾಲ್ಕು ವರ್ಷ ಆದರೂ ಕೂಡ ಒಬ್ರಿಗೊಬ್ರು ಮುಖ ನೋಡಿದ್ದೇ ಇಲ್ಲ. ಏನಾದರೂ ಕಾಫಿ ಬೇಕಂದ್ರೆ ಅವ ಅವು ಹೇಳೋ, ಏ ಕಾಫಿ ತೊಗೊಂಬರ್ರಿ ಆಕಿಗೆ ಹೇಳ. ಮುಖ ನೋಡೋದಂದ್ರೆ ಅಸಹ್ಯ ಅವನಿಗೆ. ಹಿಂಗಾದ್ರೆ ಸಂಸಾರ ಹೆಂಗೆ ಸಾಗಿತ್ರಿ? ಒಂದು ದಿನ ಮನೆ ಒಳಗ ತಾಯಿ ತಂದೆ ಏನೋ ಒಂದು ಅಚಾನಕ್ ಕೆಲಸಕ್ಕಾಗಿ ದೂರದ ಪ್ರಯಾಣದೊಳಗೆ ಹೋದ್ರು. ಎರಡು ದಿನ ಇವ್ರ ಉಳ್ಕೊಂಡ್ರು ನೋಡ್ರಿ ಮನೆ ಒಳಗೆ ಇಬ್ರ. ಹೆಂಡತಿ ಮುಖ ಏನು ಮನೆ ಒಳಗ ನೋಡೋದು ಅಂತ ತಿಳ್ಕೊಂಡು ಸಂಜನ ಹೊರಗೆ ಅಲದಾಡಿ ರಾತ್ರಿ ಬಂದ ಅಟ್ಟ ಮಲ್ಗೋ. ಒಂದು ದಿನ ಬೆಳಗ್ಗೆ ಬೇಗ ಹೋಗ್ಬೇಕಾಗಿತ್ತು ಒಂದು ಕೆಲಸದ ನಿಮಿತ್ತವಾಗಿ. ಅವಾಗ ಅವ ವಿಚಾರ ಮಾಡಿದ, ನಾನಂತೂ ಏಳೋದು ಏಳು ಎಂಟು ಗಂಟೆ ಮುಂದೆ, ಎಚ್ಚರಂತೂ ಆಗೋದೇ ಇಲ್ಲ.
ಇನ್ನು ಬೆಳಿಗ್ಗೆ ಬೇಗ ಹೋಗ್ಲಿಲ್ಲ ಅಂದ್ರೆ ನನ್ನ ಕೆಲಸ ಇಂಪಾರ್ಟೆಂಟ್ ಕೆಲಸ ನಿಂತು ಹೋಗ್ತದ ಅಂತ ತಿಳ್ಕೊಂಡು ಒಂದು ಹೆಂಡತಿಗೆ ಮಾತಾಡುವಂಗಿಲ್ಲ, ಆಕೆಗೆ ಎಬಸ ಅಂತ ಹೇಳುವಂಗಿಲ್ಲ, ಏನು ಮಾಡೋದು ಅಂತ ವಿಚಾರ ಮಾಡಿ ಒಂದು ಸಣ್ಣ ಚೀಟಿ ಒಳಗೊಂದು ಬರ್ದಿಟ್ಟ ನೋಡ್ರಿ. ಏನು ಬರ್ದ ಅಂದ್ರೆ, ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಅರ್ಜೆಂಟ್ ಹೋಗೋದೈತ, ನನ್ನನ್ನು ಎಬಸ ಅಂತ ಬರ್ದಿಟ್ಟ. ಬರ್ದಕ್ಕೆ ಮಲಗುವಲ್ಲಿ ಒಯ್ದಿಟ್ಟ. ಮಲಗುವಾಗ ನೋಡಿದ್ಲಕ್ಕೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗೋದೈತ ಅರ್ಜೆಂಟ್, ನನ್ನನ್ನು ಎಬಸ ಅಂತ ಬರ್ದಿದ್ದ. ಅದನ್ನ ನೋಡಿರುವಂತ ಹೆಂಡತಿ ಹೊಳ್ಳಿ ಒಂದು ಚೀಟಿ ತಗೊಂಡು ಅದ್ರೊಳಗೆ ಬರ್ದ್ಲರಿ ಆಕಿ. ಬೆಳಗ್ಗೆ ನಾಲ್ಕು ಗಂಟೆ ಆಗೈತೆ ಎದ್ದೇಳ್ರಿ ಅಂತ ಬರ್ದಿದ್ಲ ಆಕಿ. ಅದನ್ನು ತಂದು ತೆಲ್ದಿಂಬ ಕೆಳಗಿಟ್ಲಕ್ಕಿ. ಹಿಂಗ ಒಬ್ರಿಗೊಬ್ರು ಮುನಿಸಿಕೊಂಡ್ರೆ ಸಂಸಾರ ಆದಿತೆ ಸಾಧ್ಯನೇ ಇಲ್ಲ. ಸಂಸಾರದೊಳಗ ಮುನಿಸು ಅನ್ನೋದು ಇರಬಾರ್ದಂತ, ಸಂಸಾರದೊಳಗ ಹಠ ಅನ್ನೋದು ಇರಬಾರ್ದಂತ, ಸಂಸಾರದೊಳಗ ಒಬ್ರಿಗೊಬ್ರು ಅನ್ಯೋನ್ಯ ಭಾವ ಇದ್ದಾಗ ಮಾತ್ರ ಸಂಸಾರಕ್ಕೆ ಯೋಗ್ಯ ಅಂತ ಹೇಳ್ತಾರೆ. ಯಾವಾಗ ಒಬ್ರಿಗೊಬ್ರು ಮುಖ ನೋಡ್ಲಿಲ್ಲ, ಮೂರ್ನಾಲ್ಕು ವರ್ಷ ಆಗಿತ್ತು. ಆಮೇಲೆ ಬಹಳ ಜನ ನ್ಯಾಯ ಪಂಚಾಯತಿ ಮಾಡಕ್ ಬಂದ್ರು. ಇವರಿಬ್ಬರನ್ನು ಒಂದು ಮಾಡಬೇಕು, ಇವರಿಬ್ಬರನ್ನು ಕೂಡಿಸ್ಬೇಕ. ಎಲ್ಲಿಗೂ ಕುಗ್ಗಲಿಲ್ಲ, ಬಗ್ಗಲಿಲ್ಲ, ತಮ್ಮದೇ ಹಠ ರೀ. ಏ ನೀವ್ಯಾರು ಕೇಳೋರು ಅಂತಿದ್ದ, ನನ್ನ ಹೆಂಡತಿ ನನ್ನ ಮನೆ, ನೀವ್ಯಾರು? ಭಾಳ ಜನ ಕೈ ಮುಗಿದು ಆಯ್ತಪ್ಪ ನಿನ್ನ ನೀನ್ ನೋಡ್ಕೋ. ಒಂದು ದಿನ ಅಚಾನಕ್ ಕೆಲಸಕ್ಕೆ ತವರು ಮನೆಗೆ ಹೋದ್ರು. ಈಕೆ ಮನೆಗೆ ಹೋಗಿರುವಂತ ಸಂದರ್ಭದೊಳಗ ಮತ್ತೆ ಈಕಿ ಜೋಡಿ ಮಾತು ಬಿಟ್ಟಾನ, ಅತ್ತಿ ಜೋಡಿ ಮಾತು ಬಿಟ್ಟಿಲ್ಲ ಅವ. ಅತ್ತಿ ಜೋಡಿ ಚಲೋನ ಮಾತಾಡ್ತಿದ್ದ. ಅತ್ತಿ ಮತ್ತೆ ಅಳಿಯನ ಮ್ಯಾಲ ಜೀವ, ಸೊಸೆನ ಸ ಆ ಮಗಳನ್ನ ಸ್ವಲ್ಪ ದೂಕಕ್ಕೆ, ಏ ನನ್ನ ಮಗಳು ಏನ್ ಕೇಳ್ತೀರಿ ಅಂತ ಸುಮ್ ದೂಕಿ ಅಳಿಯನ ಮುಂದೆ ಕರಕ್ಕೆ, ಯಾಕಂದ್ರೆ ಅಳಿಯ ಬೇಕಲ್ರಿ, ನಡೆಯಂಗಿಲ್ಲ. ಅಳಿಯಾಗ ಭಾಳ ಚಲೋ ಅಡಿಗೆ ಮಾಡಿದ್ಲು, ಉಣಿಸಿದ್ಲು. ಅಳಿಯ ಬಂದಾನ ಅಂತ ತಿಳ್ಕೊಂಡು ಮಸ್ತ್ ಅವನ ಸಂಪು ಇಟ್ಟು ರಾತ್ರಿ ಹೊರಗೆ ಊಟ ಮಾಡಿ ವಾಕಿಂಗ್ ಹೋದ. ಎಟ್ಟು ಮಜಾ ಆಯ್ತು ಕೇಳ್ರಿ.
ಹೊರಗೆ ವಾಕಿಂಗ್ ಹೋದ ಈಕೇನಿದ್ಲು, ಊಟ ಮಾಡಿದ್ಲು. ಅವು ಅಂದ್ಲು, ಯಾಕೆ ಬೇಕು ಮುನಿಸು, ಯಾಕೆ ಬೇಕು ಹಠ, ಹಿಂಗಾದ್ರೆ ಸಂಸಾರ ಆದಿತ್ತೆ, ಹಿಂಗಾದ್ರೆ ಜೀವನ ಸಾಗಿತ್ತೆ, ಊರೊಳಗೆ ಏನಂತ ಮಾತಾಡ್ತಾರ, ಕಿಮ್ಮತ್ತಾದ್ರೂ ಐತೆ ನಿಮಗ. ಅವು ಬೈಯಾಕತ್ಲು. ಅವಾಗ ಆಕೆ ಅಂದ್ಲು, ನಾ ಏನ್ ಮಾಡ್ಲೇವ? ಏನಿಲ್ಲ, ನಿನ್ನ ಗಂಡ ಎಟ್ಟ ಹಠ ಮಾಡಿದ್ರು ಕೂಡ, ನಿನ್ನ ಗಂಡ ನಿನ್ನ ಮ್ಯಾಲೆ ಎಟ್ಟ ಕೋಪ ತೋರಿಸಿದ್ರು ಕೂಡ ನೀ ಸಮಾಧಾನ ಆಗಿರು. ಏನ್ ಮಾಡ್ಲಿ ಈಗ? ಏನಿಲ್ಲ, ನಿನ್ನ ಗಂಡ ಅಲ್ಲೇ ಇರ್ಬೇಕು ಹೊರಗೆ, ಒಂದು ಲೋಟದೊಳಗೆ ಹಾಲು ಕೊಡ್ತೀನಿ, ಒಯ್ದು ಕೊಡು, ಸ್ವಲ್ಪ ತಣ್ಣಗೆ ಹಾಕೋಣ ಅಂದ್ಲಕ್ಕಿ. ಅವಾಗ ಹಾಲು ತಗೊಂಡು ಹೋದ್ಲು. ಆ ಕಡೆ ಒಂದು ರೂಮು ಹೊರಗಡೆ ಇತ್ತು. ರೂಮ್ ಒಳಗೆ ಹೋಗಿ ನೋಡ್ತಾಳೆ, ಗಂಡ ಅಂತೂ ಇಲ್ಲ. ನನ್ನ ಗಂಡ ಎಲ್ಲಿ ಹೋದ ಅಂತ ಹೆಂಗ ಹೊರಗಡೆ ಆ ಕಡೆ ಈ ಕಡೆ ಅಣಿಕೆ ಹಾಕಿ ನೋಡ್ತಾಳೆ. ಹೊರಗಡೆ ಅಲ್ಲಿ ದೂರದೊಳಗ ವಾಕಿಂಗ್ ಮಾಡಕತ್ತಿದ್ದ. ವಾಕಿಂಗ್ ಮುಗಿಸ್ಕೊಂಡು ಬರ್ಬೋದು ಅಂತ ತಿಳ್ಕೊಂಡು ಅಲ್ಲೇ ಹಾಲು ಕೈ ಒಳಗೆ ಹಿಡ್ಕೊಂಡು ನಿಂತ್ಕೊಂಡ್ಲು. ಗಂಡ ವಾಕಿಂಗ್ ಮುಗಿಸ್ಕೊಂಡು ಸ್ವಲ್ಪ ತಡವಾಗಿ ಬಂದ. ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಯಾವಾಗ ಮನೆಗೆ ಬಂದ, ಸೀದಾ ಬೆಡ್ರೂಮ್ ಒಳಗೆ ಹೋದ. ಈಕೆ ಅವನಕ್ಕಿಂತ ಮೊದಲು ಹೋಗಿ ಕುಂತಿದ್ಲ ಹಾಲು ಹಿಡ್ಕೊಂಡು. ಆಕೆ ಕಡೆ ತಿರುಗಿ ನೋಡ್ಲಿಲ್ಲ ಅವ, ಒಳ್ಳೆ ಮುಖಾನು ತಿರುಗಿಸ್ಲಿಲ್ಲ. ಈಕೆ ನೋಡಾಕತ್ಲು. ಅವಾಗ ಆಕೆ ಅಂದ್ಲು, ರೀ ಕದಾ ಮುಚ್ಚಿ ಬರ್ರಿ ಅಂದ್ಲಕ್ಕಿ. ರೀ ಕದಾ ಮುಚ್ಚಿ ಬರ್ರಿ. ಅವಾಗ ಅವ ಅಂದ, ನಾನ್ಯಾಕೆ ಮುಚ್ಚಲಿ, ನೀ ಮುಚ್ಚ ಅಂದ ಅವ. ನಾನ್ಯಾಕೆ ಮುಚ್ಚಲಿ ರೀ, ನಿಮ್ಮ ಗಂಡನ ಮನೆ ತೋರಿಸ್ರಿ ನೀವು, ಇದು ತವ್ರ ಮನೆ ಅಂದ್ಲಕ್ಕಿ. ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬರ್ತಾರ ನೋಡ್ರಿ, ಕರೆಸ್ಲೇನ ಅಂದ್ಲಕ್ಕಿ. ಅವು ಹೇಳ್ಯಾಳ ಆಟ ಬಿಡ್ಬೇಕಲ್ರಿ ಅಲ್ಲಾರ. ಹ್ಮ್ ಹ್ಮ್ ಅವಾಗ ಗಂಡ ಅವನು ದೊಡ್ಡ ಹಠಗಾರ್ರಿ, ಬಗ್ಗವಲ್ಲ ಬಿಗ್ಗವಲ್ಲ. ಹೇ ಮುಚ್ಚಂಗಿಲ್ಲ ಅಂದ್ರೆ ಮುಚ್ಚಂಗಿಲ್ಲ, ಮುಚ್ಚಲಿಲ್ಲ ಅಂದ್ರೆ ಬೇರೆ ಕತೆ ಆಗತ್ ನೋಡ್ರಿ, ಏನ್ ಮಾಡಕ್ಕೆ ಸ್ಟಾರ್ಟ್ ಆತ್ ನೋಡ್ರಿ ಜಗಳ. ಸ್ವಲ್ಪ ಏನು ಯಾರೋ ಒಬ್ರು ಹೋಗಿ ಕದಾ ಮುಚ್ಚಿ ಬಂದಿದ್ರೆ ಮುಗಿದು ಹೋಗಿತ್ತು.
ಈಕಿ ಇವ್ ಮುಚ್ಚಂತ ಈಕಿ, ಇವ ಆಕಿನ ಮುಚ್ಚಲೆ ಅಂತ ಇವ, ಇಬ್ರು ಹಠ ಹಿಡ್ಕೊಂಡು ಕೂತ್ರು. ಹಾಲಂತೂ ಆರಿ ಹೋಗ್ಬಿಟ್ಟವಲ್ಲಿ, ಹಾಲಿನ ಲಕ್ಷಣ ಇಲ್ಲ ಅವ್ರಿಬ್ರಿಗೂ. ಇಬ್ರು ಒಬ್ರಿಗೊಬ್ರು ಹಠ ಮಾಡ್ಕೊಂತ ಹಂಗ ಕುಂತು ರಾತ್ರಿ ಕತ್ಲಾಗೇತ. ಹೊರಗಡೆ ದೂರದೊಳಗ ರೂಮ್ ಕೊಟ್ಟಾರ. ಕದಾ ಮಚ್ಚಲಿಲ್ಲ ಅಂದ್ರೆ ಯಾವ್ದಾದ್ರು ಕಳ್ಳ ಗೀಳ ಬಂದ್ಗಿದಾರ, ಅದು ಭಯ. ಎರಡು ಕುಂತು ನೋಡ್ರಿ ಹಂಗ, ಒಂದು ಮುಲಿಗೊಂದು ಒಂದು ಮುಲಿಗೊಂದು. ಅವಾಗ ಈಕಿ ಒಂದು ಷರತ್ ಹಾಕಿದ್ಲ ರೀ, ಈಗ ಕದಾ ನೀವು ಮುಚ್ಚಲಾಗಿರಿ, ನಾನು ಮುಚ್ಚಂಗಿಲ್ಲ, ಆದ್ರ ಒಂದು ಷರತ್ ಅಂದ್ಲಕಿ. ಏನು? ಯಾರು ಮೊದಲು ಮಾತಾಡ್ತಾರಲ್ಲ ಅವರ ಹೋಗಿ ಕದಾ ಮುಚ್ಚಬೇಕು ನೋಡ್ರಿ. ಅವಾಗ ಆಯ್ತು ಹಂಗಿದ್ರ. ಅವ ಕುಂತಾರಿ ಬಾಯಿ ಮುಚ್ಕೊಂಡು ಹ್ಮ್ ಅಂತ ಕುಂತ. ಈಕಿನೂ ಬಾಯಿ ಮ್ಯಾಗ ಕೈ ಇಟ್ಕೊಂಡು ಮಾತಾಡಂಗಿಲ್ಲ. ರಾತ್ರಿ ಹನ್ನೆರಡುವರೆ ಆಗಿತ್ತು. ಒಬ್ರಿಗೊಬ್ರು ಮಾತಿಲ್ಲ, ಕದಾ ತೆಗ್ದಾಯ್ತು. ದೆವ್ ಕೂತಂಗ ಒಂದು ಮೂಲಿಗೊಂದು ಒಂದು ಮೂಲಿಗೊಂದು ಎರಡು ಕುಂತು. ಒಂದು ಗಂಟೆ ಆಯ್ತು, ಬೆಳಗ್ಗೆ ನಾಲ್ಕು ಗಂಟೆ ಆಯ್ತು, ಬೆಳಗ್ಗೆ ಏಳು ಗಂಟೆ ಆಯ್ತು, ಎಂಟು ಗಂಟೆ ಆಯ್ತು. ಇನ್ನೂ ಇಬ್ರು ಹೊರಗ ಬಂದಿಲ್ಲಲ್ಲ, ತಡಿ ಅಂತ ನೋಡೋಣ ಅಂತ ಈಕೆ ಅವು ಬಂದೋಡ್ರಿ. ಅವು ಬಂದು ನೋಡ್ತಾಳ, ಕದಾ ತೆಗ್ದಿದ್ದಾಯ್ತು, ಅಣಿಕೆ ಹಾಕ್ಬೇಕಂತ ಹೋಗಿ ಅಣಿಕೆ ಹಾಕ್ತಾಳ. ಎರಡು ಒಂದು ಮುಲಿಗೊಂದು ಒಂದು ಮುಲಿಗೊಂದು ಕೂತವ್ರಿ ದೆವ್ ಕೂತಂಗ. ಯಾವಾಗ ನೋಡಿದ್ಲಿಕ್ಕಿ, ಏ ಏನಾಗೈತ ಹೋರಿ ಜಳಕಾರ ಮಾಡೋರಿ, ಮಸ್ತ್ ಅಡಿಗೆ ಮಾಡಿನ ಊಟ ಮಾಡುವಂತ್ರಿ. ಮಾತಾಡ್ಬೇಕಿಲ್ರಿ ಇವು ಹೆಂಗ್ ಕುಂತಾವ್ರಿ. ಹ್ಮ್ ಬಂದ ಮಗಳನ್ನ ಮಾತಾಡ್ಸಕತ್ಲು, ಮಗಳ ಹ್ಮ್ ಹ್ಮ್ ಅನ್ನಕತ್ಲಕಿ. ಈಕೆ ಅವು ಅಂದ್ಲು, ಏನಾಗೈತಿ ಈಕಿಗೆ ಮಾತ ಬರೋಲಾಗ್ಯಾವಲ್ಲ, ಹೋಲಿಕ್ಕಿ ನಾನು ಹಳೆಯನಾರ ಮಾತಾಡ್ಸ್ಬೇಕಂತ ತಿಳ್ಕೊಂಡು ಹಳೆಯನ್ ಕಡೆ ಹೋಗಿ ಮಾತಾಡ್ಸಕ್ ನೋಡಿದ್ಲು. ಅವ್ ಮಾತಾಡಿದ್ರು ಕದಾ ಮುಚ್ಚಬೇಕಾಕತ್ತು. ಹಳೆ ಅಂದ್ರ ನೀವರ ಬರ್ರಿ, ಎದ್ದು ಬರ್ರಿ, ಆಕೆ ಅಂತೂ ಹುಚ್ಚದಾಳ, ಬುದ್ಧಿ ಲಕ್ಕಿಗೆ. ಇವನ ಮಾತಾಡ್ಸಕ್ ನೋಡಿದ್ಲು, ಇವ ಬೆದರಗಂ ಕೂತಂಗ್ ಕೂತಾನ್ರಿ. ಏನ್ರ ಮಾತಾಡ್ರಿ ಹಳೆ ಅಂದ್ರ ಹ್ಮ್ ಅನ್ನಕತ್ತ.
ಎರಡು ಗಪ್ಪ ಕುಂತಾವು. ಅವು ಏನು ತಿಳ್ಕೊಂಡ್ಲು ಅಂದ್ರ, ಈಕಿಗೇನ ಆಗೇತ, ಇವ್ರಿಬ್ರಿಗೆ ಏನ ಆಗೇತ, ತವ್ರ ಮನೆ ಬಂದ್ ಕೂಡೇನ ಏನ ದೆವ್ ಬಂದತ ಅಂತ ತಿಳ್ಕೊಂಡ್ಲಕ್ಕಿ. ಏನ್ರ ಹುಚ್ಚ ಹಿಡಿದಿರ್ಬೇಕಂತ ತಿಳ್ಕೊಂಡು ಹೊರಗೆಲ್ಲ ಚೀರಾಕತ್ಲ ನೋಡ್ರಿ, ಏ ಬರ್ರಿ ಬರ್ರಿ ಬರ್ರಿ, ಇಬ್ಬರಿಗೆ ಏನ ಆಗೇತ. ಎಲ್ಲರೂ ಓಡಿ ಬಂದ್ರಿ, ಆಜು ಬಾಜು ಇದ್ದವ್ರು ಎಲ್ಲರೂ ಬಂದು ನೋಡಿದ್ರು. ಒಂದು ಮೂಲಿಗೊಂದು ಒಂದು ಮೂಲಿಗೊಂದು ವಾಂಬಿ ಕುತ್ತಂಗ್ ಕೂತಾವ್ರಿ ಎರಡು. ಎಲ್ಲರೂ ಬಂದವ್ರ ಮಾತಾಡ್ಸಕ್ ನೋಡಿದ್ರು. ಹ್ಮ್ ಹಿಂಗಿದು ಅಂದರಿ ಮಾತು, ಏನೋ ಮಾತಿಲ್ಲ, ಏನೂ ಇಲ್ಲ, ಶಬ್ದ ಇಲ್ಲ, ಏನೋ ಆಗೈತಿ ಇವ್ ಅನ್ಕೊಂಡು ಎಲ್ಲರೂ ಡಾಕ್ಟರ್ಗೆ ಫೋನ್ ಮಾಡಿದ್ರು. ಬರ್ರಿ ಬರ್ರಿ ಡಾಕ್ಟರ್ ಬೇಗ ಬರ್ರಿ, ಏನೋ ಆಗೈತಿ ಇಬ್ರಿಗೂ. ಡಾಕ್ಟರ್ ಬಂದು ನೋಡ್ತಾನೆ, ಚೆಕ್ ಮಾಡ್ತಾನೆ, ಎಲ್ಲ ಆರಾಮದವು. ಬಾಯಿ ಹಿಂಗ್ ತೆಗೆದು ನೋಡ್ತಾನ, ಬಡಿತಾನ, ಎಟ್ಟ ಬಡದ್ರು ಕೂಡ ಹ್ಮ್ ಕುಂತ ಬಿಟ್ಟವ್ರಿ. ಯಾವಾಗ ಹ್ಮ್ ಅಂತ ಕುಂತು ಒಂದಾಗ ಒಬ್ರು ಹಂಗ ಬರಾಕತ್ರು, ಜನ ಕೂಡಕತ್ತು. ಏ ಇಲ್ಲಿ ಏನ ಆಗೇತ್ತ ನೋಡ್ಬೇಕ ನೋಡ್ಬೇಕಂತ ಜನ ಜಾತ್ರೆ ಬಂದಂಗ ಬರಾಕತ್ತು. ಆ ಊರೊಳಗ ಪಂಚಾಯತಿ ಮಾಡೋ ಒಬ್ಬ ದೊಡ್ಡ ದಾಡ್ಸಿ ಗೌಡಿದ್ದ. ಆ ಗೌಡ ಬಂದ ನೋಡ್ರಿ ಅಲ್ಲಿ. ಗೌಡ ಬಂದ ಊರಿನ ಎಲ್ಲ ಪಂಚಾಯತಿ ಮಾಡ್ತಿದ್ದ. ಏ ಏನಾಗೈತೆ ಸರಿ ಇಲ್ಲಿ ಏನಾಗೈತ ನೋಡ್ಬೇಕಂತ ಅವು ಅಂದ್ಲಕಿ, ಯಪ್ಪ ದೇವ್ರು ಬಂದಂಗ ಬಂದಿ ನೋಡು, ನೋಡಿಲಿ ಯಾಡಕ್ಕೂ ದೆವ್ವ ಬಡ್ದಂಗೈತ, ಏನಾಗೈತ ಒಂದು ತಿಳಿಯೋಲ್ದ, ಹ್ಮ್ ಅಂತ ಹೆಂಗ ಕುಂತಾವ ಹಂಗ ಕುಂತಾವ ಯಾಡು, ಹೊಟ್ಟೆ ಮಾತಾಡಲ್ಲ ಆಗ್ಯಾವು. ಯಪ್ಪ ಮಾತಾಡ್ಸ ದೇವ್ರು ನಿನ್ನ ದೇವ್ರು. ಯಾವಾಗ ಅತ್ತಿ ಹಿಂಗ ಅನ್ನ ಕತ್ಲು ಬಂದ ಮುಂದು ಗೌಡ. ಅವನಿಗೆ ಭಾಳ ಚಲೋ ಗೊತ್ತಿತ್ತು, ಭಾಳ ಪಂಚಾಯತಿ ಮಾಡಿ ಬಂದಿರ್ತಾನ ಗೌಡ, ಇಂಥವು ಭಾಳ ಬಿಡಿಸಿರ್ತಾನ ಅವ. ಯಾವಾಗ ಗೌಡ ಮುಂದೆ ಬಂದವನ, ಏ ಮಾತಾಡ್ತಿರಿಲ್ಲ ಅಂದ. ಇವನು ದೊಡ್ಡ ಶಬ್ದ ಧ್ವನಿಗಿನ ಅರ್ಧ ನಡ್ಗಾಕತ್ಲಕ್ಕಿ. ಗೌಡ ಜೋರು ಧ್ವನಿ ಮಾಡಿ ಒಬ್ಬನ ಮನುಷ್ಯನ ಕರ್ದ, ಏ ಬಾಯ್ಲಿ, ಇವ್ರನ್ನ ಹಂಗ ಹೆಂಗ ಮಾತಾಡ್ಸೋದು, ಅಟ್ಟ ಸರಳ ಮಾತಾಡಂಗಿಲ್ಲ ಇವರು. ಒಂದು ಚಲೋ ಒಂದು ಕೆಬ್ಬಣದ ರಾಡ್ ತಗೋ, ಆ ರಾಡ್ ಒಯ್ದು ಮಸ್ತ್ ಒಲ್ಯಾಗ ಕಾಯ್ಸ್ಕೊಂಡು ಬಾ, ಕೆಂಪಾಗುವಂಗ ಮಾತಾಡ್ತಾರೆ, ಹೆಂಗ ಮಾತಾಡಂಗಿಲ್ಲ ನೋಡುನು ಅಂದ. ಹೋದ ಒಬ್ಬ ಮಸ್ತ್ ಒಲೆಯಾಗಿಟ್ಟು ಚಡಿ ಕಾಸಿದ ನೋಡ್ರಿ, ಕೆಂಪಾಗುವಂಗ ತಗೊಂಡ ಬಂದ.
ತಗೊಂಡು ಬಂದ ಹಿಂಗ ಕೈ ಒಳಗೆ ಹಿಡ್ಕೊಂಡವನ ಈಕೆ ನಡ್ಗಾಕತ್ಲ ಗಡ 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 ರೀ, ಮಾತಾಡ್ಲೇ ಬೇಡ ಮಾತಾಡ್ಲೇ ಬೇಡ ಮಾತಾಡ್ಲೇ ಬೇಡ. ಮಾತಾಡಿದ್ರೆ ಕದ ಮುಚ್ಚಬೇಕಾಕತ್ತ, ನಡೆಯಂಗಿಲ್ಲ. ಇದೆಲ್ಲ ಎದಕ್ರಿ ಇದು? ಎದ್ರ ಸಲುವಾಗಿದು? ಅದರ ಲಕ್ಷ್ಯ ಐತಿಲ್ರಿ, ಎದ್ರ ಸಲುವಾಗಿ? ಕದ ಮುಚ್ಚಲಾರ್ದಕ್ಕ. ಎಂತಿಂತವ್ ಬಂದು ರೀ ನಮ್ಮ ದೇಶದೊಳಗೆ. ಯಾವಾಗ ರಾಡ್ ಕೈ ಒಳಗೆ ಹಿಡ್ಕೊಂಡ ನಡ್ಗಾಕತ್ಲು, ಅಲ್ಲಿದ್ದೋರು ಅಂದ್ರು ಮೊದಲು ಯಾರಿಗ್ ಕೊಡ್ಲಿ ಅಂದ ಗೌಡ. ಭಾಳ ಜನ ಓಟ್ ಇವನ್ ಕಡೆ ನಿಂತ ಹಳೆಯನ್ ಕಡೆ, ಯಾಕಂದ್ರ ತವ್ರ ಮನ್ಯಾಗ ಬಂದು ಸಿಕ್ಕಾಕೊಂಡ್ ಬಿದ್ದಿದ್ದಾವ, ಏನ್ ಮಾಡಕ್ ಬರಂಗಿಲ್ಲ. ಹಳೆಯನ್ ಕಡೆನ ಎಲ್ಲರ ಓಟ್ ಜಾಸ್ತಿ ಅದು. ಮೊದಲು ಹಳೆಯನ್ ಕಡೆ ಹೋದ ಅವ ಗೌಡ. ಮೊದಲ ದಾಡ್ಸಿ ಮನುಷ್ಯ ಮಸ್ತ್, ಅದ್ರಾಗ ರಾಡ್ ದಪ್ಪ ರಾಡ್ ಹಿಡ್ಕೊಂಡಂದ್ರ ಎಂತ ಜನ ಎದುರು ಬಂದ್ರು ನಡ್ಗಬೇಕು, ಹೆದರಬೇಕು. ಹಿಡ್ಕೊಂಡು ಏ ಮಾತಾಡ್ತಿಲ್ಲ ಅಂದ. ಹ್ಮ್ ಹ್ಮ್ ಅಂದ. ಮಾತಾಡ್ಲಿಲ್ಲ ಅಂದ್ರೆ ಹೊಡಿತೀನಿ ನೋಡ ಅಂದ. ಹ್ಮ್ ಅಂದ. ಹೊಟ್ಟೆ ಇಲ್ಲ ಮಾತಿಲ್ಲ. ಕೊಡ್ಲೇನಂತ ಹೆದರಿಸಿದ. ಹ್ಮ್ ಹ್ಮ್ ಅಂದ. ಹಿಂಗಾದ್ರೆ ನಡೆಯಂಗಿಲ್ಲ ಅಂತ ತಿಳ್ಕೊಂಡು ಒಂದು ಕಾಲಿಗೆ ಕೊಟ್ಟ ನೋಡ್ರಿ. ಅವಾಗ್ರ ಮಾತಾಡಬೇಕಿಲ್ರಿ, ಅವನು ಗಂಡು ಹುಲಿ ಇದ್ದಂಗಿದ್ನ ಅವನು ಗಂಡ, ಒಟ್ಟ ಮಾತಿಲ್ಲ ಕತಿಯಿಲ್ಲ. ಹ್ಮ್ ಹ್ಮ್ ಈ ಕಡೆ ಕಾಲಿಗೆ ಒಂದು ಕೊಟ್ಟ, ಹ್ಮ್ ಹ್ಮ್ ಬೆನ್ನಾಗ ಒಂದು ಕೊಟ್ಟ, ಹ್ಮ್ ಹ್ಮ್ ಇಲ್ಲ ಇಲ್ರಿ, ಇನ್ನು ಹಿಂಗ ಸಜ್ಜ ಆಗಂಗಿಲ್ಲ ತಡಿ ಅಂತ ತಿಳ್ಕೊಂಡು ಆಕೆ ಕಡೆ ಹೋದ ಇವ ಗೌಡ. ಆಕೆ ಆದ್ರ ಅರ್ಧ ಹೆದರೇ ಬಿಟ್ಟಿದ್ಲರಿ ಆಕೆ. ಗೌಡ ನಡ್ಕೊಂಡು ಬರೋದ್ ನೋಡಿ ಹೆದರಿದ್ಲಕ್ಕೆ ಅರ್ಧ. ಮಾತಾಡ್ಲೇಬೇಡ, ಮಾತಾಡಿದ್ನಂದ್ರ ಇವನ್ ಕಡೆ ಸೋಲೋದಾಕತ್ತ. ಅವನಿಗೆ ಗೌಡ ಮಸ್ತ್ ಅದನ್ನ ಮತ್ತ ಕಾಸ್ಕೊಂಡು ಬಂದು ಕೈ ಒಳಗೆ ಹಿಡ್ಕೊಂಡು ಏ ಕೊಡ್ಲೆ ಮಾತಾಡ್ತೀಯ ಅಂದ ಆಕೆಗೆ. ಮೊದಲನೇ ಸಲ ಹ್ಮ್ ಅಂದ್ಲಕ್ಕಿ, ಎರಡನೇ ಸಲ ಮತ್ತ ಹಿಂಗ ಮ್ಯಾಲೆ ಎತ್ತಿದ, ಅವಾಗ ಗಪ್ಪಾದ್ಲು. ಮೂರನೇ ಸಲ ಇನ್ನೇ ನಿಂಗೆ ಹೊಡಿಬೇಕನ್ನಕತ್ತಿದ್ದ, ಏ ನಾನ ಮುಚ್ಚುತ್ತೀನಿ ಕದ, ನಾನ ಮುಚ್ಚುತ್ತೀನಿ ಅಂದ್ ನೋಡ್ರಿ ಅಲ್ಲಿ. ಅವಾಗ ಅಲ್ಲಿದ್ದವ್ರು ಅನ್ಕೊಂಡ್ರು, ಓ ಇದು ಕದ ಮುಚ್ಚಲಾರ್ದ ಕದದ ಕತೆ ಏನಿದು, ಬರೇ ಒಂದು ಕದ ಮುಚ್ಕೊಂಡು ಆರಾಮ್ ಮಕ್ಕೊಂಡು ಬಿಟ್ಟಿದ್ರ ಸಂಸಾರ ಚಲೋರ ಆಕಿತ್ತು, ಎದಕ್ ಬೇಕಾಗಿತ್ರಿ ಇದು.
ಸಂಸಾರದಿಂದ ಸದ್ಗತಿ ಉಂಟು ಕೇಳು ಮನವೇ, ಬಸವಾದಿ ಶಿವಶರಣರೇನು ಸಂಸಾರಿಗಳಾಗಿರಲಿಲ್ಲವೇ? ಸಂಸಾರ ಅಂದ್ರೆ ಹೆಂಗ ನಾವು ನೋಡಿ ಕಲಿಬೇಕಂದ್ರೆ ಶರಣರನ್ನ ನೋಡ್ಬೇಕು. ಅವ್ರಿಗೆ ಸಂಸಾರ ಇದ್ದಿರ್ಲಿಲ್ಲೇನು? ಇದ್ರೂ ಕೂಡ ಅಂಟಿಕೊಂಡು ಅಂಟಲಾರ್ದಂಗ ಬಹಳ ಸುಂದರ ಬದುಕನ್ನು ಮಾಡಿದವರು ಶರಣರು. ಅದಕ್ಕಾಗಿ ಸಂಸಾರ ಹಂಗಿರ್ಬೇಕು. ನೋಡ್ರಿ, ಒಂದು ಗೀತೆ ಕೇಳ್ರಿ. ಓದು ಬಂತು. ಸೀತೆ ಅಂತಾಳಂತ, ನಾನು ಕೂಡ ಶ್ರೀರಾಮನ ಜೊತೆಗೆ ವನವಾಸಕ್ಕೆ ಹೋಗ್ತೀನಿ. ಗೆಳತಿಯರಂದ್ರು, ನಿನ್ನ ಹುಚ್ಚಿಗಿಚ್ಚ ಹಿಡಿದತೇನು? ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ ಅಲ್ಲ, ಹದಿನಾಲ್ಕು ವರ್ಷ ವನವಾಸಕ್ಕ ಶಿಕ್ಷೆಯಾಗಿದ್ದು ಶ್ರೀರಾಮನಿಗೆ ಹೊರತು ನಿನಗಲ್ಲ. ಅಲ್ಲಿ ಹೋದಿ ಅಂದ್ರೆ ವನವಾಸದೊಳಗ ನೀ ಹೆಂಗಿರ್ತಿ, ಏನ್ ಉಂತಿ, ನಿನ್ನ ಅವಸ್ಥೆಗಳ ಏನು ಅಂತ ಗೆಳತಿಯರೆಲ್ಲ ಕೇಳಿದಾಗ ಅವಾಗ ಸೀತೆ ಬಹಳ ಅದ್ಭುತವಾಗಿರುವಂತ ಮಾತು ಹೇಳಿದ್ಲಂತ. ಯತ್ರ ಶ್ರೀರಾಮ ತತ್ರ ಅಯೋಧ್ಯ ಅಂತ ಹೇಳಿದ್ಲಕ್ಕಿ. ಎಲ್ಲಿ ಶ್ರೀರಾಮ ನಿರುವನೋ ಅಲ್ಲಿ ಅಯೋಧ್ಯ, ಎಲ್ಲಿ ಶ್ರೀರಾಮ ನಿರುವನೋ ಅಲ್ಲಿ ಸೀತೆ ಇರುವಳು ಅಂತ ಹೇಳಿದಕ್ಕೆ. ತನ್ನ ಕಷ್ಟ ಕಾಲದೊಳಗೂ ಕೂಡ ಹೆಂಡತಿಯಾದವಳು ಜೊತೆಯಾಗಿರಬೇಕು. ಎಂಥ ಪರಿಸ್ಥಿತಿ ಒಳಗೂ ಗಂಡನ ಜೊತೆಯಾಗಿದ್ದಾಗ ಹೆಂಡತಿ ಅಂತ ಅನಿಸಿಕೊಳ್ತಾಳ. ಇರ್ಲಿಕ್ಕಂದ್ರ ಹೆಂಡತಿ ಅನ್ನೋ ಪದಕ್ಕನ ಯೋಗ್ಯ ಇರಂಗಿಲ್ಲ. ಭಾಳ ಜನ ಈಗಿನ ತಲೆ ಹೆಂಗಾಗ್ಯಾವ ಅಂದ್ರ, ಭಾಳ ಚಲೋ ನೌಕರಿ ಬೇಕ್ರಿ ಅಪ್ಪರ ಮದುವೆ ಆಗಾಕ, ನನ್ನ ಗಂಡ ಬಹಳ ಚಲೋ ಶ್ರೀಮಂತನಿರ್ಬೇಕ್ರಿ ಅಪ್ಪವ್ರ ಮದುವೆ ಆಗಾಕ, ನನ್ನ ಗಂಡ ಬಹಳ ಚಲೋ ಸಾಧನೆ ಮಾಡಿರ್ಬೇಕ್ರಿ ಅಪ್ಪವ್ರ ಮದುವೆ ಆಗಾಕ, ನನ್ನ ಗಂಡ ಬಹಳ ಎತ್ತರವಾಗಿರ್ಬೇಕು ಮದುವೆ ಆಗಾಕ. ಇದಕ್ಕಿಂತ ಹೆಚ್ಚಾಗಿ ಆತನಲ್ಲಿ ಮದುವೆ ಅನ್ನುವಂಥ ಗುಣಗಳೇ ಇರಲಿಲ್ಲ ಅಂದ್ರೆ ಏನ್ ಮಾಡೋದೈತ್ರಿ?
ಮದುವೆ ಆಗಕ್ಕ ಎತ್ತರ, ಶ್ರೀಮಂತಿಕೆ, ದೊಡ್ಡದಾಗಿರುವಂಥ ಸಾಧನೆ, ಐಷಾರಾಮಿ ಜೀವನ ಮುಖ್ಯ ಅಲ್ಲ. ಒಬ್ಬರಿಗೊಬ್ಬರು ಹೊಂದಾಣಿಕೆಯಾಗಿ ಬದುಕೋದೇನೈತಲ್ಲ ಅದು ಮುಖ್ಯ. ಬದುಕೋದನ್ನ ಬಹಳ ಚಲೋ ಕಲಿತಾಗ ಅದು ಬಹಳ ಚಲೋ ಸಂಸಾರ ಅಂತ ಹೇಳ್ತಾರೆ. ನೀವೆಲ್ಲ ಹಲಸಿನ ಹಣ್ಣು ನೋಡಿರಲ್ಲ, ಹಲಸಿನ ಹಣ್ಣು ನೋಡಿರಲ್ಲ. ಆ ಹಲಸಿನ ಹಣ್ಣು ಕಟ್ ಮಾಡ್ಬೇಕಂದ್ರೆ ಕೈಗೆ ಸ್ವಲ್ಪ ತೈಲ ಹಚ್ಕೋತೀರಿ ನೀವು, ಎಣ್ಣೆ ಹಚ್ಕೊಳ್ತೀರಿ. ಇರ್ಲಿಕ್ಕಂದ್ರ ಅದು ಜಗಟ್ ಜಗಟ್ ಹತ್ತೈತೆ ಕೈಗೆ ಅಂತ. ಆ ಹಲಸಿನ ಹಣ್ಣ ಕಟ್ ಮಾಡಿ ಸ್ವಲ್ಪ ಅದನ್ನ ಹೊರಗೆ ತೆಗೆಯುವುದಕ್ಕೆ ಹೆಂಗ ತೈಲ ಎಣ್ಣೆ ಅನ್ನೋದು ಬೇಕಲ್ಲ, ಹಂಗ ಜೀವನದೊಳಗ ಸಂಸಾರ ಅನ್ನುವಂಥ ಜೀವನದೊಳಗ ಆಧ್ಯಾತ್ಮ ಅನ್ನುವಂಥ ಬಹಳ ಚಲೋ ಗುಣಗಳಿದ್ದಾಗ ಆ ಸಂಸಾರಕ್ಕೆ ಬಹಳ ಚಲೋದಾಗಿರುವಂಥ ಅರ್ಥ ಬರ್ತದ ಅನ್ನುವಂಥ ಮಾತುಗಳನ್ನ ಬಹಳ ಹಿರಿಯರು ಹೇಳ್ತಾರೆ. ಶಾಂತಪ್ಪನವರು ಯಾವಾಗ ತಮ್ಮ ಸ್ವಪ್ನದೊಳಗ, ತಮ್ಮ ಕನಸಿನೊಳಗ ಯಾವಾಗ ಸಾಕ್ಷಾತ್ ಪರಮಾತ್ಮನೇ ಆ ಕನಸಿನೊಳಗ ಬಂದ, ಅವಾಗ ಶಾಂತಪ್ಪನವರು ಬೆಳೆ ಬೆಳಗ್ಗೆ ಬಿದ್ದ ಕನಸು, ಮುಂಜಾವ ಸಮಯನೊಳಗ ಬಿದ್ದಿರುವಂತ ಕನಸು ಸತ್ಯ ಆಗ್ತದ ಅನ್ನುವಂಥ ಮಾತು ಶಾಂತಪ್ಪನವರು, ಗುರುಶಾಂತಪ್ಪನವರು. ಅದೇ ಸಮಯದೊಳಗ ಅದೇ ಪರಮಾತ್ಮ ಮಲ್ಲಮ್ಮನ ಕನಸಿನೊಳಗ ಬಂದು ಶಾಂತಪ್ಪನವರಿಗೆ ಏನ ಮಾತುಗಳನ್ನ ಕೊಟ್ಟಿದ್ದ ಅದ ಮಾತುಗಳನ್ನ ಮಲ್ಲಮ್ಮನವರಿಗೂ ಹೇಳ್ತಾನ ಪರಮಾತ್ಮ, ಸಾಕ್ಷಾತ್ ಪರಮಾತ್ಮ. ಯಾವಾಗ ಪರಮಾತ್ಮ ಕನಸಿನೊಳಗ ಬಂದ ನಿನ್ನ ಭಕ್ತಿ ಶ್ರದ್ಧೆಯನ್ನ ಮೆಚ್ಚಿ ನೀನು ಮಾಡುವಂತ ಶ್ರದ್ಧೆಯ ಆ ಭಕ್ತಿಯನ್ನು ನೋಡಿ ನಾನೇ ನಿನ್ನ ಹತ್ರ ಬರ್ಬೇಕಂತ ತಿಳ್ಕೊಂಡಿನಪ್ಪ ಅಂತ ಯಾವಾಗ ಆ ಮಾತುಗಳನ್ನು ಶಾಂತಪ್ಪ ಮಲ್ಲಮ್ಮ ಕೇಳಿಸಿಕೊಳ್ತಾಳ, ಬಹಳ ಖುಷಿ ಆತ್ರಿ ಅವರಿಗೆ. ಹಂಡೆ ಹಾಲು ಕುಡ್ದಟ್ಟು ಖುಷಿ ಆತು. ಬೆಳಗ್ಗೆ ಎದ್ರು, ಎದ್ದ ತಕ್ಷಣ ಒಂದು ಕುತೂಹಲ. ನಿಮಗೆಲ್ಲ ರಾತ್ರಿ ಚಲೋ ಕನಸು ಬಿದ್ದಿತ್ತು ಅಂದ್ರೆ ಅವ್ವನ ಮುಂದ ಅಪ್ಪನ ಮುಂದ ಗೆಳತಿಯರ ಮುಂದೆ ಹೇಳ್ಕೋತೀರಿ, ಹೇ ಹೇ ನನಗೆ ಇಂಥ ಕನಸು ಬಿದ್ದಿತ್ತು, ಇಂಥ ಕನಸು ಬಿದ್ದಿತ್ತು ಹಿಂಗ. ಅಕ್ಕ ಮಹಾದೇವಿ ಹೆಸರು ಕೇಳಿರಲ್ಲ ನೀವು.
ಹೆಣ್ಣು ಮಕ್ಕಳೊಳಗ ಬಹಳ ದೊಡ್ಡದಾಗಿರುವಂತ ಶಿಖರಪ್ರಾಯವಾಗಿರುವಂತ ಮಹಿಳೆ ಅಂದ್ರ ಅಕ್ಕ ಮಹಾದೇವಿ. ಆಕೆ ವೈರಾಗ್ಯ ಏನು, ಆಕೆ ದೊಡ್ಡದಾಗಿರುವಂತ ಶೂನ್ಯ ಸಿಂಹಾಸನದ ಮೇಲೆ ಕುಳಿತಿರುವಂತ ಅಲ್ಲಮರು ಎದುರುಗಡೆ ನಿಂತುಕೊಂಡು ಆ ಒಂದೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋದೇನು, ಅದನ್ನೆಲ್ಲ ನೋಡಿದ್ರೆ ಮೈ ರೋಮಾಂಚನ ಆಗ್ತದ. ಯಾವಾಗ ಅಕ್ಕ ಮಹಾದೇವಿ ಬಹಳ ಸಣ್ಣವಳಿದ್ದಾಗ ಉಡುತಡಿ ಒಳಗ ಅಲ್ಲೇ ಇರುವಂತ ಗುಡಿಗೆ ಪ್ರದಕ್ಷಿಣೆ ಹಾಕಿ ಬರಬೇಕು, ದೇವರ ಕಡೆ ಹೋಗಿ ಬರ್ಬೇಕಂತ ಹೋಗಿರ್ತಾಳಂತ. ತಾವೊಬ್ಬಳೇ ಹೋಗಿರಲ್ಲ, ಒಂದ ಮೂರ್ನಾಲ್ಕು ಗೆಳತಿಯರೊಂದಿಗೆ ಅಲ್ಲಿ ಹೋಗಿರ್ತಾಳ. ಅಲ್ಲೇ ದೇವರ ದರ್ಶನ ಮಾಡ್ಕೊಂಡು, ಮಲ್ಲಯ್ಯನ ದರ್ಶನ ಮಾಡ್ಕೊಂಡು ಅದ ಕಟ್ಟಿ ಮ್ಯಾಲ ಕುಳಿತುಕೊಂಡಿರ್ತಾಳ. ಅಲ್ಲಿದ್ದಂತ ಮೂರ್ನಾಲ್ಕು ಗೆಳತಿಯರೇನು ಬಂದಿರ್ತಾರ, ಅವ್ರು ಹೇಳಾಕತ್ತಿರ್ತಾರ, ಅಕ್ಕ ಮಹಾದೇವಿ, ಕನಸಿನೊಳಗ ಒಂದು ಕನಸು ಕಂಡೆ, ಅಂತ ಕನಸು ಬಹಳ ಸುರಸುಂದರವಾಗಿರುವಂತ ಮಸ್ತ ಕೂದಲು ಬಿಟ್ಟುಕೊಂಡಿರುವಂತ ಒಬ್ಬ ಸುರಸುಂದರ ನನ್ನ ಕನಸಿನೊಳಗ ಬಂದಿದ್ದ. ಆತ ನನ್ನ ಮದುವೆ ಆದ್ರೆ ನನ್ನ ಬದುಕು ಎಷ್ಟು ಚಲೋ ಆಗಿರ್ತದಲ್ಲ ಅಂತ ಹಿಂಗ ಗೆಳತಿ ಮಹಾದೇವಿ ಮುಂದೆ ಹೇಳಾಕತ್ತಿದ್ಲಂತ. ಯಾವಾಗ ಈ ಮಾತುಗಳನ್ನ ಮಹಾದೇವಿ ಕೇಳಿಸ್ಕೊಂಡ್ಲು, ಮಹಾದೇವಿ ಹೇಳ್ತಾಳಂತ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ, ಅಕ್ಕಿ ಅಡಕಿ ಓಲೆ ತೆಂಗಿನ ಕಾಯಿ ಕಂಡೆ ನವ್ವ.